ಇದರ ಇಫೆಕ್ಟು ತಾತ್ಕಾಲಿಕವಾಗಿರ್ತದೆ. ಅದ್ರ ನಂತರ ಏನಾಗ್ತದೆ, ನೀವು ಹೀಗೆ ಸೇವನೆ ಮಾಡ್ತಾ ಹೋದ್ರಿ ದಿನನಿತ್ಯ, ಹೌದಾ? ಕೆಲವರು ಹೇಳ್ತಾರೆ ಒಂದ್ ಪಾಕೆಟ್ ಸೇದ್ತೀನಿ, ಎರಡು ಪಾಕೆಟ್ ಸೇದ್ತೀನಿ, ಮೂರು ಪಾಕೆಟ್ ಸೇದ್ತೀನಿ. ನಾವು ಕಾಲೇಜಿನಲ್ಲಿ ಇದ್ದಾಗ ಬಹಳ ಜನ ಸಿಗರೇಟ್ ಸೇದ್ತಿದ್ರು. ನನ್ನ ರೂಮ್ಮೇಟ್ ನನ್ನ ರೂಮ್ಮೇಟು ಕಾಲೇಜಿನಲ್ಲಿ ಸಿಕ್ಕಾಪಟ್ಟೆ ಸಿಗರೇಟ್ ಸೇದ್ದ. ನಾನು ಹೇಳ್ತಿದ್ದೆ ಅವನಿಗೆ, ನೀನು ಸೇದೋದಾದ್ರೆ ಹೊರಗಡೆ ಹೋಗಿ ಸೇದು ಅಂತ ಹೇಳ್ತಿದ್ದೆ. ಎಷ್ಟೋ ಸಲ ಅವನು ಏನ್ ಮಾಡ್ತಿದ್ದ ಅಂತ ಹೇಳಿದ್ರೆ, ಆ ಬೆಡ್ ಕೆಳಗೆ ಇರ್ತಿದ್ದ, ನಾನು ಸಿಗಬಾರ್ದು ಅಂತೇಳಿ ಸಿಗರೇಟನ್ನು, ಅಂದ್ರೆ ಟೇಬಲ್ ಮೇಲೆ ಇರ್ತಿದ್ದಿಲ್ಲ, ಚೇರ್ ಮೇಲೆ ಇರ್ತಿದ್ದ, ಅದನ್ನ ತೆಗೆದು ನಾವು ಎಸಿತಿದ್ವಿ. ಬಟ್ ಅವನು ಸೇದ್ತಾ ಇದ್ದ. ಈ ರೀತಿ ಒಂದು ಅಂದ್ರೆ ನಾವು ರೂಮ್ನಲ್ಲಿ ಇರ್ತಕ್ಕಂಥದ್ದು ಇಬ್ಬರು ಜನರು, ನಾನು ಮತ್ತು ಅವನು, ಸಾಕಷ್ಟು ನಮ್ಗೆ ತೊಂದರೆ ಆಗ್ತಿತ್ತು. ನಾವು ಹೇಳ್ತೀವಿ, ಇವನು ಸೇದ್ತಾನೆ, ಅವನ ಪಕ್ಕದಲ್ಲಿ ನಾವು ಕೂತ್ಕೊಳ್ತಾ ಇಲ್ಲ. ಪ್ಯಾಸಿವ್ ಸ್ಮೋಕರ್ಸ್ ಅಂತ ಹೇಳ್ತಾರೆ ಅವರು, they are smokers, ಅವರು ಸೇದೋರು. ಪ್ಯಾಸಿವ್ ಸ್ಮೋಕರ್ಸ್ ಅಂದ್ರೆ ಏನ್, ನೀವು ಹೊಗೆ ತಗೊಂತಿರಲ್ಲ, ಅವ್ರಿಗಿಂತ ಇಫೆಕ್ಟ್ ನಿಮ್ಮ ಮೇಲೆ ಹೆಚ್ಚಾಗ್ತದೆ. ಹಾಗಾಗಿ ಇವತ್ತು ನಾವು ಏನ್ ಮಾಡ್ಬೇಕಾಗಿದೆ, ಇದರ ಬಗ್ಗೆ ಪ್ರತಿರೋಧವನ್ನು ವ್ಯಕ್ತಪಡಿಸಬೇಕಾದಂತ ಒಂದು ಅನಿವಾರ್ಯತೆ ನಮ್ಮ ಸಮಾಜದಲ್ಲಿ ನಿರ್ಮಾಣವಾಗಿದೆ. ಎಲ್ಲೋ ಒಂದ್ ಕಡೆ ಸಿಗರೇಟ್ ಸೇದ್ತಾ ಇದ್ ನೋಡ್ರಿ, ಆ ಹೊಗೆ ಸುಮಾರು ಒಂದು ಕಿಲೋಮೀಟರ್ ವರೆಗೆ ಹೋಗ್ತದೆ. ಒಂದು ಉದಾಹರಣೆ ಹೇಳ್ತೀನಿ ನಾನು.
ಮತ್ತು ಭಾರತೀಯ ಪರಂಪರೆ, ಶಿಷ್ಟಾಚಾರಗಳ ಬಗ್ಗೆ ಇಂದಿನ ತರಬೇತಿಯಲ್ಲಿ ನಾನು ತಿಳಿದುಕೊಂಡಿದ್ದು, ಇವುಗಳನ್ನು ನನ್ನ ಜೀವನದಲ್ಲಿ ಸಂಪೂರ್ಣವಾಗಿ ಅಳ ಅಳವಡಿಸಿಕೊಳ್ಳುವುದರ ಜೊತೆಗೆ ನನ್ನ ಪರಿಸರದಲ್ಲಿಯೂ ಈ ಕುರಿತು ಅರಿವು ಮೂಡಿಸುತ್ತೇನೆ ಹಾಗೂ ಕಾಲೇಜಿನ ಆದರ್ಶ ವಿದ್ಯಾರ್ಥಿಯಾಗಿ, ನಮ್ಮ ದೇಶದ ಪ್ರಜೆಯಾಗಿ ಬಾಳುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಬೋಲೋ ಭಾರತ್ ಮಾತಾ ಕಿ! ವಂದೇ ವಂದೇ.